ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾನು ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೆ ನನ್ನ ಡೈಲಿ ರುಟೀನ್ ಯಾವ ರೀತಿ ಇರ್ತೈತಿ ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಮೊದಲು ನಾನು ಎದ್ದಿದ ತಕ್ಷಣ ಹೊರಗಡೆ ಎಲ್ಲ ಕಸ ಗುಡಿಸಿ ಹೊಸಲು ತೊಳೆದು ಆಮೇಲೆ ನಾನು ಅಡುಗೆ ಮನೆಗೆ ಬರ್ತೀನಿ. ಅಡುಗೆ ಮನೆಗೆ ಬಂದ ತಕ್ಷಣ ನಾನು ಟಿಫನ್ ಏನಾದರೂ ಮಾಡಲಿಕ್ಕೆ ನಾನು ಸ್ಟಾರ್ಟ್ ಮಾಡ್ಕೋತೀನಿ. ಇವಾಗ ಒಂದು ಸಲ ನೋಡಿದ್ರಲ್ಲ, ಮನೆ ಎಲ್ಲ ಅಡುಗೆ ಮನೆ ಎಲ್ಲ ಯಾವ ಥರ ಕ್ಲೀನಾಗಿತ್ತು ಅಂತಂದು. ಈ ರೀತಿ ಇರ್ಬೇಕಂದ್ರೆ ಡೈಲಿ ನೈಟ್ ಕಿಚನ್ ಕ್ಲೀನ್ ಮಾಡಿಟ್ಟು ಮಲ್ಕೊಂಡ್ರೆ ಬೆಳಗ್ಗೆ ನೋಡಿದ ತಕ್ಷಣ ಆರಾಮ್ ಅನ್ನಿಸ್ತೈತಿ. ಏನಾದರೂ ತಿಂಡಿ ಮಾಡಲಿಕ್ಕೂ ಇಂಟ್ರೆಸ್ಟ್ ಬರ್ತೈತಿ ನನಗೆ. ಅದಕ್ಕೆ ಆದಷ್ಟು ಏನಾದರೂ ಹುಷಾರಿಲ್ಲ, ಎಮರ್ಜೆನ್ಸಿ ಅಂದಾಗ ಮಾತ್ರ ನೈಟ್ ಈ ಥರ ಎಲ್ಲ ಕ್ಲೀನ್ ಮಾಡಿ ಮಲ್ಕೊಳಲ್ಲ, ಬೆಳಗ್ಗೆ ಎದ್ದು ಮಾಡ್ಕೋತೀನಿ. ಈ ಆರಾಮಾಗಿದ್ದಾಗಂತೂ ನೈಟೇ ಆಲ್ಮೋಸ್ಟ್ ಕ್ಲೀನ್ ಮಾಡಿಟ್ಟು ಮಲ್ಕೋತೀನಿ, ಬೆಳಗ್ಗೆ ನನಗೆ ಈಸಿ ಆಗ್ತೈತಿ ಅಂದು. ನೋಡ್ಬೋದು, ಇವಾಗ ತಿಂಡಿ ಮಾಡಲಿಕ್ಕೆ ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ಇವತ್ತು ನಾನು ವೆಜಿಟೇಬಲ್ ಪಲಾವ್ ಮಾಡಿದ್ರಾಯ್ತು ಅಂತಂದು ಎಲ್ಲ ತರಕಾರಿನೂ ಕ್ಲೀನ್ ಮಾಡ್ಕೋತಾ ಇದ್ದೆ. ಇವಾಗ ಆಲ್ಮೋಸ್ಟ್ ಎಲ್ಲರಿಗೂ ತರಕಾರಿ ಪಲಾವ್ ಮಾಡೋದು ಹೇಗೆ ಅಂತ ಗೊತ್ತಿರ್ಬೋದು ಅನ್ಕೋತೀನಿ. ಆದರೂ ಕೂಡ ಕೆಲವೊಬ್ಬರಿಗೆ ಗೊತ್ತಿರೋದಿಲ್ಲ ಯಾವ ರೀತಿ ಮಾಡೋದು ಅಂತಂದು. ಅಂಥವ್ರು ನೋಡಿ ಕಲ್ಕೋರ್ಲಿ ಅಂತಂದು ಒಂದು ಸಲ ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ. ನಿಮಗೇನಾದರೂ ಗೊತ್ತಿದ್ದರೆ ಈ ವಿಡಿಯೋನ ಸ್ಕಿಪ್ ಮಾಡಿ ನೋಡಿ. ಏನಪ್ಪ ಇದು, ಇದೇ ವಿಡಿಯೋನ ತೋರಿಸ್ತಾರಲ್ಲ ಪಲಾವನ್ನ ಮಾಡೋದು ಅಂತ ಅನ್ಕೋಬೇಡಿ. ನಿಮಗೇನಾದರೂ ಈ ವಿಡಿಯೋ ಏನಾದರೂ ನೋಡೋಕೆ ಬೋರ್ ಆತಪ್ಪ ಅಂದ್ರೆ ಸ್ಕಿಪ್ ಮಾಡಿ ನೋಡಿ. ಇಲ್ಲಿ ನಾನು ಪಲಾವನ್ನು ಮಾಡಲಿಕ್ಕೆ ಯಾವೆಲ್ಲ ತರಕಾರಿ ತಗೊಂಡಿದ್ದೀನಿ ಅಂದರೆ ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ, ಬೀಟ್ರೋಟು, ಬಟಾಣಿ, ಹಾಗೆ ಈರುಳ್ಳಿ, ಟೊಮೊಟೊ ತೊಗೊಂಡಿದ್ದೀನಿ. ನಿಮಗೆ ಯಾವ್ಯಾವೆಲ್ಲ ತರಕಾರಿ ಇಷ್ಟ ಆಗ್ತವೋ ಅವನ್ನೆಲ್ಲ ತೊಗೋಬೋದು. ನಾನು ಇಷ್ಟೇ ತರಕಾರಿ ಯೂಸ್ ಮಾಡಿ ಆಲ್ಮೋಸ್ಟ್ ಪಲಾವನ್ನು ಮಾಡ್ಕೊಳ್ತೀನಿ. ತುಂಬ ಚೆನ್ನಾಗಾಗ್ತೈತಿ. ನಾನು ಮಾಡೋ ರೀತಿಯಲ್ಲಿ ಒಂದು ಸಲ ಟ್ರೈ ಮಾಡಿ ನೋಡಿ. ಹಾಗೆ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ತೊಗೋಬೇಕಾಗ್ತೈತಿ. ನಾನು ಮೊದಲೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ರೆಡಿ ಮಾಡಿ ಫ್ರಿಜ್ ಒಳಗೆ ಯಾವಾಗಲೂ ತೆಗೆದಿಟ್ಕೊಂಡಿರ್ತೀನಿ. ಈ ರೀತಿ ಕ್ವಿಕ್ಕಾಗಿ ಪಲಾವನ್ನು ಮಾಡಲಿಕ್ಕೆ, ಯಾವುದಾದ್ರೂ ರೈಸ್ ಐಟಮ್ಸ್ ಮಾಡಲಿಕ್ಕೆ, ಹಾಗೆ ನಾನ್ ವೆಜ್ ಮಾಡಲಿಕ್ಕೆ ಯೂಸ್ ಆಗ್ತೈತಿ ಅಂತಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಫ್ರಿಜ್ ಒಳಗೆ ಯಾವಾಗಲೂ ಇಟ್ಕೊಂಡಿರ್ತೇನೆ ನಾನು. ಪಲಾವನ್ನು ಮಾಡೋದು ಭಾಳನ ಈಸಿ, ಆದರೆ ತರಕಾರಿ ಕಟ್ ಮಾಡೋದು ಭಾಳ ಕಷ್ಟ. ಯಾಕಂದರೆ ತುಂಬ ಟೈಮ್ ಹಿಡಿತೈತಿ. ತರಕಾರಿ ಎಲ್ಲ ನೀಟಾಗಿ ಸಿಪ್ಪೆ ಎಲ್ಲ ಸುಲಿದು ತೊಳೆದು ಕಟ್ ಮಾಡೋದು ಅನ್ನೋಷ್ಟೊತ್ತಿಗೆ ತುಂಬ ಟೈಮ್ ಹಿಡಿತೈತಿ. ಎಷ್ಟೇ ಬೇಗ ಮಾಡ್ಕೋಬೇಕಂದ್ರೂ ಕೂಡ ತರಕಾರಿ ಕಟ್ ಮಾಡೋಕೆ ಸ್ವಲ್ಪನಾದರೂ ಟೈಮ್ ಬೇಕಾಗ್ತೈತಿ. ಇನ್ನು ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡ್ಬಿಟ್ರೆ ಬೇಗ ಬೇಗ ಒಗ್ಗರಣೆ ಕೊಟ್ಕೊಂಡು ಮಾಡ್ಕೊಂಬಿಡ್ಬೋದು. ಒಂದು ಸೈಡ್ ನಾನು ಬಿಸಿನೀರು ಕಾಯಕ್ಕೆ ಇಟ್ಬಿಡ್ತೀನಿ, ಯಾಕಂದರೆ ಕುಕ್ಕರ್ ವಿಶಿಲು ಬೇಗನೆ ಬಂದ್ಬಿಡ್ತೈತಿ. ಆ ಥರ ಐಡಿಯಾ ಮಾಡೋದ್ರಿಂದ ಮಕ್ಕಳು ಸ್ಕೂಲೆಲ್ಲ ಇದ್ದಾಗಂತೂ ನಾನು ಇದೇ ಥರ ಯಾವಾಗಲೂ ಮಾಡೋದು. ಒಂದು ಕಡೆ ಬಿಸಿನೀರು ಕಾಯಕ್ಕೆ ಇಟ್ಕೊಂಡು ಇನ್ನೊಂದು ಕಡೆ ಪಲಾವನ್ನಕ್ಕೆ ಒಗ್ಗರಣೆ ಕೊಡ್ತಾ ಇರ್ತೀನಿ. ಬನ್ನಿ, ಇವಾಗ ರೆಸಿಪಿ ಶೇರ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ಬೋದು ನೀವು, ಒಂದು ಕುಕ್ಕರ್ ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ. ನಾನು ಜಾಸ್ತಿ ಎಲ್ಲ ಆಯಿಲ್ ಅಡುಗೆ ಎಣ್ಣೆನ ಬಳಸೋದಿಲ್ಲ ಅಡುಗೆಗಳಿಗೆ, ಸ್ವಲ್ಪ ಸ್ವಲ್ಪನೇ ಹಾಕ್ಕೋತೀನಿ.
ಹಾಗೆ ಇಲ್ಲಿ ನೋಡ್ಬೋದು, ಎಲ್ಲ ಥರ ಸ್ಪೈಸಸ್ ಹಾಕ್ಕೊಂಡಿದ್ದೀನಿ. ಪಲಾವ್ ಎಲೆ ಇರಲಿಲ್ಲ ನನ್ನ ಕಡೆ, ಇದ್ದರೆ ಹಾಕ್ಕೊಳ್ಳಿ. ಚಕ್ಕೆ, ಏಲಕ್ಕಿ, ಲವಂಗ, ಜೀರಿಗೆ ಮತ್ತು ಕಾಳು ಮೆಣಸು, ಹಾಗೆ ಸ್ವಲ್ಪ ಸೊಪ್ಪಿನ ಕಾಳು ತೊಗೊಂಡಿದ್ದೀನಿ, ಚೆನ್ನಾಗಾಗ್ತೈತಿ ಹಾಕಿದ್ರೆ. ಅದಾದಮೇಲೆ ಇಲ್ಲಿ ಒಂದು ಈರುಳ್ಳಿ, ಎರಡು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೆ ನಾನು. ಎರಡು ಈರುಳ್ಳಿ, ಒಂದೆರಡು ಹಸಿಮೆಣಸಿನ್ಕಾಯಿ, ಹಾಗೆ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋತೀನಿ. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕು. ನಾವು ಈರುಳ್ಳಿನ ಎಷ್ಟು ಫ್ರೈ ಮಾಡ್ತೇವೆ ಅಷ್ಟು ಟೇಸ್ಟಾಗಿ ಬರ್ತೈತಿ ಪಲಾವನ್ನು. ಅದಾದಮೇಲೆ ಇಲ್ಲಿ ಬಟಾಣಿ ಕಾಳು ಹಾಕ್ಕೊಂಡಿದ್ದೀನಿ. ಹಸಿ ಬಟಾಣಿ ಇರಲಿಲ್ಲ, ಒಣ ಬಟಾಣಿನ ನೆನೆ ಹಾಕಿದ್ದೆ ನೈಟು, ಅದನ್ನೇ ಬಳಸ್ಕೊಂಡಿದ್ದೀನಿ ಇಲ್ಲಿ. ಅದಾದಮೇಲೆ ಏನೆಲ್ಲ ತರಕಾರಿ ಕಟ್ ಮಾಡಿ ಇಟ್ಕೊಂಡಿದ್ವಿ ಅದನ್ನೆಲ್ಲ ಹಾಕಿ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ. ಮಿಕ್ಸ್ ಮಾಡಿಕೊಂಡು ಇದನ್ನು ಕ್ಲೋಸ್ ಮಾಡಿ ಸ್ವಲ್ಪ ಹೊತ್ತು ಬೇಯಿಸ್ಕೋತೀನಿ. ಬೇಯಿಸ್ಕೊಂಡ್ರೆ ಇದು ಚೆನ್ನಾಗಾಗ್ತೈತಿ ಪಲಾವನ್ನು. ಈ ಥರ ಎಲ್ಲ ನೀಟಾಗಿ ಬೆಂದಾದಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೋತೀನಿ. ಹಾಗೆ ಪಲಾವ್ ಮಸಾಲ ಅಂತ ಈ ಥರ ಎಮ್ ಟಿ ಆರ್ ಪಾಕೆಟ್ ಬರ್ತವೆ, ಅದನ್ನಾದರೂ ಹಾಕ್ಕೋಬೋದು, ಇಲ್ಲಾಂದ್ರೆ ಗರಂ ಮಸಾಲಾನಾದರೂ ಹಾಕ್ಕೋಬೋದು. ನಾನು ಈ ಥರ ಮಸಾಲ ಏನೂ ತರಿಸ್ಲಿಲ್ಲ ಅಂದ್ರೆ ಗರಂ ಮಸಾಲಾನ ಹಾಕ್ಕೋತೀನಿ, ಚೆನ್ನಾಗಾಗ್ತೈತಿ ಅದು ಕೂಡ. ಇಲ್ಲಿ ನನ್ನ ಕಡೆ ಇತ್ತು ಪಲಾವ್ ಮಸಾಲ ಪ್ಯಾಕೆಟು, ಅದಕ್ಕೆ ಅದನ್ನು ಹಾಕಿದ್ದೀನಿ ಸ್ವಲ್ಪ. ಅದನ್ನೆಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಇದನ್ನು ಇನ್ನೊಂದು ಸಲ ಸಣ್ಣ ಉರಿ ಇಟ್ಟು ಬೇಯಿಸ್ಕೋತೀನಿ ನಾನು. ಅದಾದಮೇಲೆ ಇಲ್ಲಿ ನೀರು ಎಷ್ಟು ಬೇಕಾಗ್ತೈತಿ ನೋಡಿಕೊಂಡು ನೀರು ಹಾಕ್ಕೋಬೇಕು. ನಾನು ಇವತ್ತು ತಣ್ಣೀರ ಬಳಸಿದ್ದೀನಿ, ನೀವು ಬೇಕಾದ್ರೆ ಒಂದು ಸೈಡು ಬಿಸಿನೀರು ಕುದಿಯೋಕ್ಕಿಡಿ, ಬೇಗ ವಿಸಿಲಾಗ್ತೈತಿ ಬಿಸಿನೀರು ಹಾಕೋದ್ರಿಂದ. ಇಲ್ಲಿ ರುಚಿಗೆ ಎಷ್ಟು ಬೇಕಾಗ್ತೈತಿ ನೋಡಿ ಉಪ್ಪು ಹಾಕ್ಕೊಂಡು ಇದನ್ನು ಒಂದು ಸಲ ಮಿಕ್ಸ್ ಮಾಡಿ ಕುದಿಯೋಕೆ ಬಿಡ್ತೀನಿ ನಾನು.
ಇದು ನೀರೆಲ್ಲ ನೀಟಾಗಿ ಚೆನ್ನಾಗಿ ಕುದಿಬೇಕು, ಅಲ್ಲಿವರೆಗೂ ಹಾಗೆ ಬಿಡ್ಬೇಕಾಗ್ತೈತಿ. ಇಲ್ಲಾಂದ್ರೆ ಅಕ್ಕಿ ಹಾಗೆ ತಣ್ಣೀರಿಗೆ ಅಕ್ಕಿ ಹಾಕಿಬಿಟ್ರಪ್ಪ ಅಂದ್ರೆ ಕೆಳಗೆಲ್ಲ ಹೊತ್ತಕತ್ತಿ ಬಿಡ್ತೈತಿ ಅನ್ನ. ಅದಕ್ಕೋಸ್ಕರ ನಾನು ಇದನ್ನು ನೀರು ಚೆನ್ನಾಗಿ ಕುದೀಲಿ ಅಂತಂದು ಇಲ್ಲಿ ಕುದಿಯಕ್ಕೆ ಬಿಟ್ಟಿದ್ದೀನಿ. ಕ್ಲೋಸ್ ಮಾಡಿ ಕುದಿಯಕ್ಕೆ ಬಿಟ್ಟು ಆನಂತರ ಇಲ್ಲಿ ಬಂದು ನಾನು ಅಕ್ಕಿ ಎಲ್ಲ ವಾಶ್ ಮಾಡಿ ನೀಟಾಗಿ ತೊಳೆದು ಇಟ್ಕೋತಾ ಇದ್ದೀನಿ. ಒಂದೆರಡು ಸರಿ ಅಕ್ಕಿನ ತೊಳ್ಕೊತಾ ಇದ್ದೀನಿ. ಇವಾಗ ಇದು ಹೊಲದಲ್ಲಿ ಬೆಳೆದಿರ್ತಾರಲ್ಲ ಆ ಅಕ್ಕಿ ಯೂಸ್ ಮಾಡ್ತಾ ಇರೋದು. ಅಷ್ಟು ಅನ್ನ ಉದುರು ಉದುರಾಗಿ ಬರಲ್ಲ, ಇದು ಸ್ವಲ್ಪ ಮೆತ್ತಗೆ ಆಗ್ತೈತಿ ರೈಸು, ಆದರೂ ಟೇಸ್ಟ್ ಮಾತ್ರ ಸೂಪರಾಗಿರ್ತೈತಿ. ಪಲಾವನ್ನ ಮಾಡಲಿ, ಪುಳಿಯೋಗರೆ ಮಾಡಲಿ, ಚಿತ್ರಾನ್ನ ಮಾಡಲಿ, ಯಾವುದೇ ರೈಸ್ ಮಾಡಿದರೂ ಕೂಡ ಬಹಳ ರುಚಿ ಆಗ್ತೈತಿ. ಅದಕ್ಕೋಸ್ಕರ ಯಾವಾಗಲೂ ನಾವು ಹೊಲದಲ್ಲಿ ಬೆಳೆದಿರೋ ಅಕ್ಕಿನ ತೊಗೊಂಡು ಬಂದು ನಾವು ಊಟ ಮಾಡ್ತಾಯಿದ್ದೀವಿ. ಇವಾಗ ಇಲ್ಲಿ ನೋಡ್ಬೋದು ನೀರೆಲ್ಲ ಚೆನ್ನಾಗಿ ಕುದೀತಾ ಐತಿ. ಈ ಟೈಮಲ್ಲಿ ನಾನು ಒಂದು ಸ್ವಲ್ಪ ಅರ್ಧ ಹೋಳು ನಿಂಬೆಹಣ್ಣು ಹಿಂಡ್ಕೊಂಡಿದ್ದೀನಿ. ಆನಂತರ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ತೊಳೆದಿಟ್ಟದಂಥ ಅಕ್ಕಿನ ಹಾಕಿ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು.
ಇವಾಗಲೇ ಒಂದು ಸಲ ಉಪ್ಪು ಕರೆಕ್ಟಾಗಿ ಹಾಕಿದೀವ ಅಂತ ಒಂದು ಸಲ ಚೆಕ್ ಮಾಡಿಬಿಡಿ, ಇಲ್ಲಾಂದರೆ ಕಡಿಮೆ ಆದರೆ ಪಲಾವ್ ಅನ್ನಕ್ಕೆ ಟೇಸ್ಟ್ ಅನ್ಸಲ್ಲ. ಉಪ್ಪು ಕರೆಕ್ಟಾಗಿರ್ಬೇಕು ಈ ರೈಸಿಗೆಲ್ಲ.
ಅದಕ್ಕೋಸ್ಕರ ಈ ಟೈಮಲ್ಲೇ ಅಕ್ಕಿ ಹಾಕಿ ಈ ಥರ ಮಿಕ್ಸ್ ಮಾಡ್ತಾ ಇರ್ತಾವಲ್ಲ, ಈ ಟೈಮಲ್ಲೇ ಒಂದು ಸಲ ಉಪ್ಪು ಕರೆಕ್ಟಾಗಿದೆಯಾ ಅಂತ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಅದಾದಮೇಲೆ ಲಿಡ್ ಕ್ಲೋಸ್ ಮಾಡಿ ಒಂದೆರಡು ವಿಶಿಲ್ ಕೂಗಿಸಿ ಸಾಕು. ಎರಡು ವಿಶಿಲ್ ಕೂಗಿಸಿದ್ರೆ ತಳ ಎಲ್ಲ ಏನು ಹೊತ್ತಂಗಿಲ್ಲ, ನೀಟಾಗಿ ರುಚಿ ರುಚಿಯಾಗಿ ಪಲಾವನ್ನ ರೆಡಿ ಆಗ್ತೈತಿ. ನಾನು ಹೇಳಿದ ಮೆಥಡ್ನಲ್ಲಿ ಒಂದು ಸಲ ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಇಲ್ಲಿ ನೋಡ್ಬೋದು ಪಲಾವನ್ನ ಯಾವ ಥರ ಆಗಿದೆ ಅಂತಂದು. ಇದು ಉದುರು ಆಗಲ್ಲ, ಆವಾಗಲೇ ಹೇಳಿದ್ನಲ್ಲ ನಾನು ಹೊಲದಕ್ಕಿ ಅಂತಂದು, ಉದುರು ಎಲ್ಲ ಆಗಲ್ಲ, ಸ್ವಲ್ಪ ಸಾಫ್ಟಾಗಿ ಆಗಿರ್ತೈತಿ. ಸಣ್ಣ ಮಕ್ಕಳಿಗೆಲ್ಲ ತಿನ್ನಲಿಕ್ಕೆ ಭಾಳ ರುಚಿಯಾಗಿರ್ತೈತಿ. ನನ್ನ ಮಗಳು ಚಿಕ್ಕವಳಿರೋದ್ರಿಂದ ಈ ಥರ ರೈಸು ಇಷ್ಟಪಟ್ಟು ತಿಂತಾಳೆ. ಅದಕ್ಕೋಸ್ಕರ ಯಾವಾಗಲೂ ಈ ಅಕ್ಕಿ ಇದ್ದನ ನಾನು ಎಲ್ಲ ರೈಸ್ ರೆಸಿಪಿಗಳನ್ನು ಮಾಡ್ತಾ ಇರ್ತೇನೆ. ಟಿಫನ್ ಎಲ್ಲ ಆದಮೇಲೆ ಮನ್ಯಾಗ ಸ್ವಲ್ಪ ತರಕಾರಿ ಬೇಕಿತ್ತು, ಅದಕ್ಕೆ ನಮ್ಮ ಮನೆಯವ್ರು ಹೋಗಿ ತೊಗೊಂಡು ಬಂದಿದ್ದಾರೆ. ಇವಾಗ ಸ್ವಲ್ಪ ಸಾಂಬಾರು ಸೊಪ್ಪು ತೊಗೊಂಡು ಬಂದಿದ್ದಾರೆ ಸಾಂಬಾರು ಮಾಡಲಿಕ್ಕೆ ಅಂತಂದು. ಹಾಗೆ ಕರಿಬೇವು ಕೊತ್ತಂಬರಿ ಸೊಪ್ಪು ತೊಗೊಂಡು ಬಂದಿದ್ದಾರೆ. ಹಾಗೆ ಸ್ವಲ್ಪ ತರಕಾರಿನೂ ತಂದಾರ. ಸ್ವಲ್ಪ ತರಕಾರಿ ಖಾಲಿಯಾಗಿತ್ತು, ಅದಕ್ಕೆ ತರಿಸಿದ್ದೀನಿ. ಇವಾಗ ಪೂಜೆ ಮಾಡಲಿಕ್ಕೆ ಅಂತಂದು ಎಲೆ ತರಿಸಿದ್ದೀನಿ. ಕಳಸಕ್ಕೆಲ್ಲ ಎಲೆ ಇಡ್ತಾನೆಲ್ಲ ನಾನು, ಅದಕ್ಕೋಸ್ಕರ ವೀಳ್ಯದೆಲೆ ತರಿಸಿದ್ದೀನಿ ಸ್ವಲ್ಪ. ಹಾಗೆ ಏನೆಲ್ಲ ತರಕಾರಿ ತರಿಸೇನೆ ಅಂದ್ರೆ ಟೊಮೊಟೊ ತರಿಸಿದ್ದೀನಿ, ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ, ಹಾಗೆ ಎಲೆಕೋಸು, ಸ್ವಲ್ಪ ನಿಂಬೆಹಣ್ಣು ಬೇಕಾಗಿತ್ತು, ನಿಂಬೆಹಣ್ಣು ತರಿಸಿದ್ದೀನಿ. ಹಾಗೆ ಬೀಟ್ರೋಟ್ ಕೂಡ ತರಿಸಿದ್ದೀನಿ. ಈ ಎಲ್ಲ ತರಕಾರಿಗಳು ಸಪ್ರೇಟ್ ಮಾಡಿ ಇಡ್ತಾ ಇದ್ದೀನಿ ಇವಾಗ. ಈ ರೀತಿ ನೀಟಾಗಿ ಸಪ್ರೇಟ್ ಮಾಡಿಟ್ಟು ಆಮೇಲೆ ಫ್ರಿಜ್ ಒಳಗೆ ಒಂದು ಕವರಿಗಾದರೂ ಬಾಕ್ಸಿಗಾದರೂ ಹಾಕಿ ಫ್ರಿಜ್ ಒಳಗೆ ಹಾ ಇಟ್ಕೋತೀನಿ ನಾನು. ಈ ಸೊಪ್ಪು ತರಕಾರಿ ಎಲ್ಲ, ತರಕಾರಿ ಏನು ತೊಳೆಯಲ್ಲ, ಡೈರೆಕ್ಟಾಗಿ ಹೇಗೆ ತಂದದ್ದು ಹಾಗೆ ಸಪ್ರೇಟ್ ಮಾಡಿ ಇಟ್ಕೋತೀನಿ. ಆದರೆ ಸೊಪ್ಪುಗಳನ್ನೆಲ್ಲ ನೀಟಾಗಿ ಸೋಸಿ ಈ ರೀತಿ ಒಂದು ಕ ಬಾಕ್ಸಿಗೆ ಒಂದು ಪೇಪರ್ ಹಾಳೆ ಹಾಕಿ ಅದಕ್ಕೆ ಈ ಥರ ಕರಿಬೇವು ಕೊತ್ತಂಬರಿ ಸೊಪ್ಪು ಹಾಕಿ ಇಟ್ಕೋತೀನಿ. ಈ ಥರ ಮಾಡೋದ್ರಿಂದ ಬೇಗ ಕರಿಬೇವು ಕೊತ್ತಂಬರಿ ಸೊಪ್ಪು ಹಾಳಾಗಲ್ಲ. ಅದಕ್ಕೋಸ್ಕರ ನಾನು ಇದೇ ಥರ ಟಿಪ್ಸ್ನ ಫಾಲೋ ಮಾಡ್ತಾ ಇರ್ತೀನಿ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ನೀವೇ ಹೇಳ್ತೀರ ಬೇಗ ಹಾಳಾಗಲ್ಲ ಈ ಥರ ಪೇಪರ್ ಹಾಕಿ ಬಾಕ್ಸ್ ಒಳಗೆ ಕರಿಬೇವು ಕೊತ್ತಂಬರಿ ಹಾಕಿಡೋದ್ರಿಂದ. ಈ ರೀತಿ ನೀಟಾಗಿ ಎಲ್ಲ ಕಡೆ ಜೋಡಿಸಿ ಇಟ್ಕೋತಾ ಇದ್ದೀನಿ ನಾನು ತರಕಾರಿಗಳನ್ನು ಫ್ರಿಜ್ ಒಳಗೆ. ಅದಾದಮೇಲೆ ಮಧ್ಯಾಹ್ನದ ಅಡುಗೆ ಮಾಡಲಿಕ್ಕೆ ಇವಾಗ ಬಂದೆ. ಚಪಾತಿ ಹಾಗೆ ಎಲೆಕೋಸಿನ ಪಲ್ಯ ಮಾಡಿದ್ರಾಯ್ತು ಒಂದು. ಈ ರೆಸಿಪಿ ಏನು ತೋರಿಸ್ತಾ ಇಲ್ಲ, ಎಲೆಕೋಸಿನ ಪಲ್ಯ ಆಲ್ಮೋಸ್ಟ್ ಎಲ್ರಿಗೂ ಬರ್ತೈತಿ ಅನ್ಕೋತೀನಿ.
ಹಾಗೆ ಈ ಅಡುಗೆ ಮಾಡ್ತಾ ಮಾಡ್ತಾ ನಾನು ಯಾವ ರೀತಿ ಮೊದಲು ಮೊದಲು ಅಡುಗೆ ಕಲಿತಿದ್ದು, ಅಡುಗೆ ಮಾಡಲಿಕ್ಕೆ ಕಲಿತಿದ್ದು ಅಂತ ನಿಮ್ಮ ಹತ್ರ ಹಂಚ್ಕೋತೀನಿ. ತುಂಬ ತಮಾಷೆ ಆಗೈತಿ ನಾನು ಅಡುಗೆ ಮಾಡೋದು ಕಲ್ತಿದ್ದು. ಯಾಕಂದ್ರೆ ಕಾಲೇಜಿಗೆ ಹೋಗೋ ಮುಂದೆ ಎಲ್ಲರಿಗೂ ಗೊತ್ತಾ ಇರ್ತೈತಿ ಆಲ್ಮೋಸ್ಟು, ಯಾರು ಕೂಡ ಅಷ್ಟು ಜವಾಬ್ದಾರಿಯಿಂದ ಅಡುಗೆ ಎಲ್ಲ ಮಾಡಲ್ಲ. ಏನೋ ಬೇಜಾರಾದಾಗ ಸಣ್ಣದಾಗಿ ಏನಾದರೂ ಮ್ಯಾಗಿ ಮಾಡ್ಕೊಂಡು ತಿನ್ನೋದು, ಇಲ್ಲಾಂದ್ರೆ ಚಿತ್ರಾನ್ನ ಮಾಡ್ಕೊಂಡು ತಿನ್ನೋದು, ಆ ಥರ ಏನಾದರೂ ಪುಳಿಯೋಗರೆ ಮಾಡ್ಕೊಂಡು ತಿನ್ನೋದು ಮಾಡ್ತಾ ಇರ್ತಾರೆ. ಅದೇ ಥರ ನಾನು ಕೂಡ, ನಾನು ಅಷ್ಟೊಂದೇನು ಅಡುಗೆ ಎಲ್ಲ ಕಲ್ತಿರಲಿಲ್ಲ ಮದುವೆಕ್ಕಿಂತ ಮುಂಚೆ. ನಮ್ಮಮ್ಮ ತುಂಬ ಚೆನ್ನಾಗಿ ಅಡುಗೆ ಮಾಡಿಕೊಡ್ತಾಯಿದ್ರು, ಅದನ್ನು ತಿನ್ಕೊಂತ ಆರಾಮಾಗಿದ್ದೆ ನಾನು. ಕಾಲೇಜ್ಗೆ ಹೋಗಿ ಬರೋದು, ಆರಾಮಾಗಿ ಅಡುಗೆ ಎಲ್ಲ ರೆಡಿ ಇರ್ತಿತ್ತು, ಊಟ ಎಲ್ಲ ರೆಡಿ ಇರ್ತಿತ್ತು, ಹಾಕ್ಕೊಂಡು ಊಟ ಮಾಡೋದು ಅದೇ ಮಾಡ್ತಿದ್ದೆ. ಮದುವೆಕ್ಕಿಂತ ಮುಂಚೆ ನನಗೆ ಬರ್ತಿದ್ದದ್ದು ಅಡುಗೆ ಅಂದ್ರೆ ವೈಟ್ ರೈಸು, ಬೇಳೆ ಸಾಂಬಾರು ಅಷ್ಟೇ. ಅದನ್ನು ಬಿಟ್ರಪ್ಪ ಅಂದ್ರೆ ಬೇರೆ ಏನೂ ಬರ್ತಿರಲಿಲ್ಲ ನನಗೆ. ಉಪ್ಪಿಟ್ಟು ಮಾಡೋಕ್ಕೂ ಸಹ ಬರ್ತಿರಲಿಲ್ಲ, ಹಾಗಿದ್ದೆ ನಾನು. ನಮ್ಮಮ್ಮ ಯಾವಾಗಲೂ ಅಂತಿದ್ದರು, ಅಡುಗೆ ಮಾಡೋದು ಕಲೀರಿ, ಬೇಗ ಕಲೀರಿ, ಮುಂದೆ ನಿಮಗೆ ಕಷ್ಟ ಆಗ್ತತಿ ಅಂತಂದು. ಆದರೂ ಕೂಡ ನಾವು ನಮ್ಮಮ್ಮನ ಮಾತೇ ಕೇಳ್ತಿರ್ಲಿಲ್ಲ, ನೆಗ್ಲೆಕ್ಟ್ ಮಾಡ್ತಿದ್ದೆ ನಾನು. ಒಂದಿನ ನಮ್ಮಮ್ಮ ಬೆಂಡೆಕಾಯಿ ಸಾಂಬಾರು ಮಾಡು ಅಂತಂದು ನನಗೆ ಬೆಂಡೆಕಾಯಿ ಸಾಂಬಾರು ಮಾಡ್ಲಿಕ್ಕೆ ಹೇಳಿ, ಅವರು ಅಂಗನವಾಡಿ ಟೀಚರ್ ಅದಾರ ನಮ್ಮಮ್ಮ, ಸ್ಕೂಲಿಗೆ ಹೋಗಿದ್ದರು ಅವರು. ನಂದು ಅವತ್ತು ರಜಾ ಇತ್ತು ಕಾಲೇಜು, ಮನೆಯಲ್ಲೇ ಇದ್ದೆ. ಬೆಂಡೆಕಾಯಿ ಸಾಂಬಾರು ಮಾಡು ಅಂತ ಹೇಳಿ ಹೋಗಿದ್ದರು. ನನಗೆ ಯಾವ ರೀತಿ ಮಾಡೋದು ಅನ್ನೋದೇ ಗೊತ್ತಿರಲಿಲ್ಲ. ಸ್ವಲ್ಪ ಸ್ವಲ್ಪ ಮಾತ್ರ ನೋಡ್ಕೊಂಡಿದ್ದೆ ನಮ್ಮಮ್ಮ ಮಾಡೋ ರೀತಿನ, ಆದ್ರೆ ಫುಲ್ಲಾಗಿ ಗೊತ್ತಿರಲಿಲ್ಲ ನನಗೆ. ಆದರೂ ಕೂಡ ಅಕ್ಕಪಕ್ಕಕ್ಕೆ ನಮ್ಮ ರಿಲೇಷನ್ ಎಲ್ಲ ಇದ್ದರು, ಅವ್ರ ಹತ್ರ ಕೇಳಿಕೊಂಡು ಮಾಡಿದ್ರಾಯ್ತು ಅಂತಂದು ಟ್ರೈ ಮಾಡಿದ್ರಾಯ್ತು, ಏ ಅದೇನು ದೊಡ್ಡದು ಅಂತಂದು ಟ್ರೈ ಮಾಡಿದ್ರಾಯ್ತು ಅಂತ ಮಾಡಾಕತ್ತಿದ್ದೆ. ಎಲ್ಲ ಕೊಬ್ಬರಿ ಹಾಕಿ ಮಸಾಲೆ ಥರ, ಮಸಾಲೆ ಸಾಂಬಾರು ಥರ ಮಾಡಿದ್ರಾಯ್ತು ಅಂತಂದು ಕೇಳಿಕೊಂಡು ಅಕ್ಕಪಕ್ಕಕ್ಕೆಲ್ಲ ಕೇಳಿಕೊಂಡು ಕೊಬ್ಬರಿ ಎಲ್ಲ ರುಬ್ಕೊಂಡೆ, ಮಸಾಲೆ ಎಲ್ಲ ಹಾಕಿ. ಆದರೆ ಬೆಂಡೆಕಾಯಿ ಅದು ಒಂಥರ ಎಳೆ ಎಳೆ ಥರ ಬರ್ತಾ ಇರ್ತೈತಲ್ಲ, ಅದನ್ನೆಲ್ಲ ಸ್ವಲ್ಪ ಹುರಿಬೇಕು ಮೊದ್ಲು, ಅದನ್ನೆಲ್ಲ ಡ್ರೈ ರೋಸ್ಟ್ ಮಾಡಬೇಕು. ಹುರಿದು ಎಣ್ಣೆ ಹಾಕಿ ಫ್ರೈ ಮಾಡಿ ಆನಂತರ ನಾವು ಒಗ್ಗರಣೆಗೆ ಸೇರಿಸ್ಬೇಕು. ನಾನು ಏನು ಮಾಡಿದ್ದೆಪ್ಪ ಅಂದ್ರೆ, ಮೊದಲು ಇದನ್ನೆಲ್ಲ ರುಬ್ಕೊಂಡಿರ್ತಾವಲ್ಲ ಮಸಾಲೆನ, ಅದನ್ನೆಲ್ಲ ಮಸಾಲೆ ಪೇಸ್ಟನ್ನ ಹಾಕಿ ಒಗ್ಗರಣೆ ಕೊಟ್ಟು ಅದು ಕುದಿಯುವಾಗ ನಾನು ಬೆಂಡೆಕಾಯಿನ ಹಸಿದು ಯಾವ ಥರ ಇರ್ತೈತೆ ಅದನ್ನು ಕಟ್ ಮಾಡಿ ಹಾಗೆ ಹಾಕಿಬಿಟ್ಟಿದ್ದೆ. ಅದು ಏನಪ್ಪ ಆಗಿಬಿಟ್ಟತ್ತಂದ್ರೆ ಫುಲ್ಲು ಎಳೆ ಎಳೆ ಥರ ಸಾಂಬಾರು ಆಗಿಬಿಟ್ಟಿತ್ತು. ಹಿಂಗೆ ಸ್ಪೂನ್ ಹಾಕಿ ಹಿಂಗೆ ತೆಗೆದ್ರಪ್ಪ ಅಂದ್ರೆ ಫುಲ್ಲು ಎಳೆ ಎಳೆ ಥರ ಬರ್ತಾಯಿತ್ತು. ಒಂಥರ ಯಾವ ಥರ ಅಂದ್ರೆ ಇದು ಚೀಸ್ ಎಲ್ಲ ಹಿಂಗೆ ಎಳೆದಾಗ ಬರ್ತೈತೆ ನೋಡ್ರಿ, ಆ ಥರ ಸಾಂಬಾರು ಆಗಿಬಿಟ್ಟಿತ್ತು.
ಮಾಡಿದ್ದೆಲ್ಲ ಸಾಂಬಾರು ತಗೊಂಡು ಹೋಗಿ ಎಮ್ಮೆಗೆ ಹಾಕಿ ಕೂಡಿಸ್ಬಿಟ್ಟಿದ್ದೆ. ಯಾಕಂದ್ರೆ ಬಂದರೆ ಅಮ್ಮ ಮತ್ತಷ್ಟು ಅದನ್ನು ನೋಡಿ ನೋಡಿ ಬೈತಾರೆ ಅಂತಂದು. ನಮ್ಮ ಮನೇಲಿ ಅವಾಗ ಒಂದು ಎಮ್ಮೆ ಇತ್ತು, ಆ ಎಮ್ಮೆಗೆ ಹಾಕಿ ಕುಡಿಸ್ಬಿಟ್ಟಿದ್ದೆ. ಕ ಎಲ್ಲ ಮಾಡೇ ಇಲ್ಲ ಅನ್ನೋ ಥರ ಕೂತ್ರಾಯ್ತು ಅಂತ. ಆದರೂ ನಮ್ಮಮ್ಮಗೆ ಗೊತ್ತಾಯಿತು, ಯಾಕಂದ್ರೆ ಬೆಂಡೆಕಾಯಿ ಖಾಲಿಯಾಗಿದ್ವಲ್ಲ, ಮನೆಯಲ್ಲಿ ಇರಲಿಲ್ಲ. ಅದನ್ನ ನೋಡಿ ಅಯ್ಯೋ ಹಿಂಗೆ ಮಾಡಿಬಿಟ್ಟಿಯಲ್ಲಮ್ಮ ಅಂತಂದು ಅಂತಾಯಿದ್ರು.
ಈ ಥರ ಕತೆ ಆಗಿದೆ ನಂದು ಅಡುಗೆ ಕಲಿಯೋಕ್ಕೆ ಹೋಗಿ. ಕಾಲೇಜ್ನಾಗಿದ್ದಾಗ ಒಂಥರ ಕತೆ ಅಂದ್ರೆ, ಮದುವೆ ಆದಮೇಲೆ ಒಂಥರ ಕತೆ ಐತಿ ನಂದು. ಅದನ್ನ ಇನ್ನೊಂದು ದಿನ ಯಾವಾಗಾದರೂ ಹೇಳ್ಕೊತೀನಿ ನಿಮ್ಮ ಹತ್ರ. ಯಾಕಂದ್ರೆ ಅವಾಗೆಲ್ಲ ಯೂಟ್ಯೂಬ್ಸ್ ಎಲ್ಲ ಇರಲಿಲ್ಲ ನಮಗೆ, ಅಡುಗೆ
ಮಾಡಲಿಕ್ಕೆ ಕಲಿ ಕಲೀಲಿಕ್ಕೆ ಅಷ್ಟೊಂದು ನಮಗೆ ಈಸಿ ಇರಲಿಲ್ಲ. ನಮ್ಮ ಮನೆಯಲ್ಲೆಲ್ಲ ದೊಡ್ಡವರು ಯಾರು ಹೇಳ್ಕೊಡ್ತಾರೋ ಅದನ್ನ ನೋಡಿ ಕಲ್ಕೋತಾ ಇದ್ವಿ ನಾವು.
ಇವಾಗೆಲ್ಲ ಬಿಡಿ ಆರಾಮಾಗಿ ಅಡುಗೆನ ಮಾಡ್ಬೋದು, ಕಲಿಯೋದೇ ಬೇಡ. ಪಕ್ಕಕ್ಕೆ ಫೋನ್ ಇಟ್ಕೊಂಡು ಆರಾಮಾಗಿ ಏನು ಬೇಕಾದು ಅಡುಗೆನ ಮಾಡ್ಕೊಂಡು ತಿಂದ್ಬಿಡ್ಬೋದು. ಆ ಥರ ಕಾಲ ಬದಲಾಗ್ಬಿಟ್ಟೈತಿ. ಫೋನ್ ಒಂದು ಬಂದ ಮೇಲೆ ತುಂಬ ಜನಕ್ಕೆ ಯೂಸ್ ಆಗೈತೆ ಅದು. ಅದರಿಂದ ಎಷ್ಟು ಒಳ್ಳೇದಿದೆಯೋ ಅಷ್ಟೇ ಕೆಟ್ಟದ್ದು ಸಹ ಐತಿ. ನಾವು ಫೋನನ್ನು ಒಳ್ಳೇದಕ್ಕೆ ಯೂಸ್ ಮಾಡ್ಕೊಂಡ್ರೆ ನಮ್ಮ ಜೀವನನ ಬದಲಾಯಿಸ್ತೈತಿ ಇದು ಫೋನು. ಹೇಗಪ್ಪ ಅಂದ್ರೆ ಇವಾಗ ನೋಡಿರಿ, ಈ ಫೋನ್ ಒಳಗೆ ಯೂಟ್ಯೂಬ್ ಒಳಗೆ ಟೈಲರಿಂಗ್ ಹೇಳ್ಕೊಡ್ತಾರೆ. ಅದನ್ನ ನೋಡಿ ಹೊಲಿಗೆ ಕ್ಲಾಸಿಗೆ ಹೋಗೋದೇ ಬೇಡ, ಎಲ್ಲಾದರೂ ಹೋಗಿ ಕಲಿಯೋದೇ ಬೇಡ, ಆರಾಮ್ ಮನೆಯಲ್ಲೇ ಕೂತು ಕಲಿಬೋದು. ಇಲ್ಲಾಂದ್ರೆ ಕುಚ್ಚು ಹಾಕೋದು ಹೇಗೆ ಸೀರೆಗೆ, ಪಿಕೋ ಪಾಲ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾರೆ. ಮತ್ತು ಡ್ರಾಯಿಂಗ್ ಹೇಳ್ಕೊಡ್ತಾರೆ. ಒಂದಲ್ಲ ನಾನಾ ಥರ ಹೇಳ್ಕೊಡ್ತಾ ಇದ್ದಾರೆ ಇವಾಗ ಯೂಟ್ಯೂಬಲ್ಲಿ. ಅದನ್ನ ನೋಡಿ ಆರಾಮಾಗಿ ಮನ್ಯಾಗ ಕೂತ್ಕೊಂಡು ಕಲಿಬೋದು. ಇಂಟ್ರೆಸ್ಟ್ ಇರೋರು ಆರಾಮಾಗಿ ಕಲಿತಾರೆ. ಹಾಗೆ ಕಲಿಬೇಕಂದ್ರೆ ಯಾರಿಗೂ ಕೂಡ ಸಾಧ್ಯ ಅಲ್ಲ ಅದು. ಒಂದು ಇಂಟ್ರೆಸ್ಟ್ ಇದ್ರೆ ಮಾತ್ರ ಕಲಿಯ ಕಲಿಯೋಕ್ಕಾಗೋದದು. ಹಾಗೆ ಇಲ್ಲಿ ನಾನು ಎಲೆಕೋಸಿನ ಪಲ್ಯ ನಾನು ಯಾವ ರೀತಿ ಮಾಡ್ತೀನಿ ಅಂತ ಒಂದು ಸಲ ಸಿಂಪಲಾಗಿ ಹೇಳ್ತೀನಿ ನೋಡಿ. ನಾನಿಲ್ಲಿ ಬಾಳೆಗೆ ಒಂದು ಸ್ಪೂನಷ್ಟು ಎರಡು ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಜೀರಿಗೆ ಹಾಗೆ ಕಡಲೆಬೇಳೆ ಹಾಕಿ ಫ್ರೈ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಒಂದು ಟೊಮೊಟೊ ಹಾಕಿ ಸ್ವಲ್ಪ ಉಪ್ಪು ಹಾಕಿ, ಈರುಳ್ಳಿಗೆ ಎಷ್ಟು ಬೇಕಾಗ್ತೈತಿ ನೋಡ್ಕೊಂಡು ಅಷ್ಟು ಉಪ್ಪು ಹಾಕಿ ಫ್ರೈ ಮಾಡ್ಕೋಬೇಕು ನೀಟಾಗಿ. ಟೊಮೊಟೊ ಎಲ್ಲ ಮೆತ್ತಗಾಗೋವರೆಗೂ ಬೇಯಿಸ್ಕೊತೀನಿ. ಟೊಮೊಟೊ ಎಲ್ಲ ಸಾಫ್ಟ್ ಆದಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೋತೀನಿ. ಒಂದು ಕಾಲು ಸ್ಪೂನಷ್ಟು ಅರಿಶಿನ ಪುಡಿ, ಎಮ್ ಟಿ ಆರ್ ಸಾಂಬಾರು ಪುಡಿ ಹಾಕ್ಕೋತೀನಿ ಸ್ವಲ್ಪ, ಒಂದು ಸ್ಪೂನಷ್ಟು ಎಮ್ ಟಿ ಆರ್ ಸಾಂಬಾರು ಪುಡಿ ಹಾಕ್ಕೊಳ್ಳಿ. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ. ಖಾರ ಪುಡಿ ಎಲ್ಲ ಹಾಕ್ಕೊಳ್ಳಲ್ಲ ನಾನು, ಯಾಕಂದರೆ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಅದು ಖಾರ ಆಗ್ತೈತಿ ಅಂದು ಖಾರ ಪುಡಿ ಹಾಕಿಲ್ಲ ನಾನು. ಇಲ್ಲಿ ಸ್ವಲ್ಪ ಗುರಾಳ್ ಪುಡಿ ಹಾಕ್ಕೊಂಡಿದ್ದೀನಿ. ಗುರಾಳ್ ಪುಡಿ ಹಾಕ್ಕೊಂಡ್ರೆ ಒಂದು ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಆಗ್ತೈತಿ. ಪಲ್ಯಗಳಿಗೆಲ್ಲ ಗುರಾಳ್ ಪುಡಿ ಹಾಕ್ಕೋತೀವಿ ನಾವು ಈ ಕಡೆ ಹಾವೇರಿ ಕಡೆ, ಉತ್ತರ ಕರ್ನಾಟಕ ಕಡೆ ಎಲ್ಲ ಎಲ್ಲ ತರಕಾರಿ ಕಾಳಿನ ಪಲ್ಯಗಳಿಗೆಲ್ಲ ಗುರಾಳ್ ಪುಡಿ ಯೂಸ್ ಮಾಡ್ತಾರೆ. ಅದು ಸ್ವಲ್ಪ ಡ್ರೈ ಆಗ್ತೈತಿ ಅಂದು ಒಂದು ಸ್ಪೂನಷ್ಟು ನೀರು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಸಣ್ಣ ಉರಿಲಿ ಬೇಯಿಸ್ಕೋಬೇಕು ಅದನ್ನು. ಮಸಾಲೆ ಎಲ್ಲ ನೀಟಾಗಿ ಬೇ ಬೇಯಬೇಕದು. ಅದಾದಮೇಲೆ ಎಲೆಕೋಸೆಲ್ಲ ಕಟ್ ಮಾಡಿ ತೊಳೆದಿಟ್ಕೊಂಡಿದ್ವಲ್ಲ ಅದನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಇದಕ್ಕೆ ರುಚಿಗೆ ಎಷ್ಟು ಬೇಕೋ ನೋಡಿಕೊಂಡು ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿ. ಇದಕ್ಕೆ ಜಾಸ್ತಿ ನೀರೆಲ್ಲ ಹಾಕ್ಕೊಂಡು ಬೇಯಿಸ್ಕೊಳಕ್ಕೆ ಹೋಗಬೇಡಿ, ಚೆನ್ನಾಗಾಗಲ್ಲ, ಟೇಸ್ಟೇ ಹೋಗ್ಬಿಡ್ತತಿ ನೀರು ಜಾಸ್ತಿ ಹಾಕಿ ಬೇಯಿಸಿದ್ರೆ. ಒಂದು ಎರಡು ಸ್ಪೂನು ಮೂರು ಸ್ಪೂನಷ್ಟು ನೀರು ಹಾಕಿ ಸಣ್ಣ ಉರಿಲಿ ಬೇಯಿಸ್ಕೋಬೇಕು ಇದನ್ನು, ಚೆನ್ನಾಗಾಗ್ತತಿ ಅವಾಗ ಟೇಸ್ಟ್. ಇಲ್ಲಿ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿ ಮುಚ್ಚಿ ಒಂದು ಐದು ನಿಮಿಷ ಒಂದು ಹತ್ತು ನಿಮಿಷ ಬೇಯಿಸ್ಕೊತೀನಿ ನಾನು.
ಹಾಗೆ ಇಲ್ಲಿ ಚಪಾತಿನ ಬೇಗ ಬೇಗ ಲಟ್ಟಿಸ್ಕೊತಾ ಇದ್ದೀನಿ. ಇಲ್ಲಿ ಟೈಮ್ ಆಲ್ರೆಡಿ ಊಟ ಟೈಮ್ ಆಗಿತ್ತು, ಅದಕ್ಕೋಸ್ಕರ ಬೇಗ ಬೇಗ ಮಾಡ್ಕೋತಾ ಇದ್ದೆ. ಇವಾಗ
ಸ್ವಲ್ಪನೇ ಮಾಡ್ಕೋತಾ ಇದ್ದೀನಿ, ಜಾಸ್ತಿ ಎಲ್ಲ ಚಪಾತಿ ತಿನ್ನೋಕ್ಕಾಗಲ್ಲ ನಮಗೆ, ಅದಕ್ಕೋಸ್ಕರ ಒಂದು ಎರಡೆರಡು ಬರೋ ಹಂಗೆ ಮಾಡ್ಕೋತಾ ಇದ್ದೀವಿ. ಬೇಗ ಬೇಗ ಲಟ್ಟಿಸಿ ಬೇಯಿಸ್ಕೊಂಡ್ರೆ ಮುಗೀತು ಇವತ್ತಿನ ಕೆಲಸ, ಅಡುಗೆ ಕೆಲಸ ಅಷ್ಟೇ ಮುಗೀತು. ಬಾಕಿ ಇನ್ನೂ ಐತಿ, ಬೇರೆ ಎಲ್ಲ ಕೆಲಸಗಳು ಹಂಗೆ ಇದ್ವು, ಮಾಡ್ಕೋಬೇಕು. ಆಮೇಲೆ ನಿಧಾನಕ್ಕೆ ಮಾಡ್ಕೋತೀವಿ ಊಟ ಎಲ್ಲ ಆದಮೇಲೆ. ದಿನ ಪೂರ್ತಿ ಮನ್ಯಾಗ ಕೆಲಸ ಮಾಡಿದರೂ ಕೆಲಸಗಳೇ ಮುಗಿಯೋದಿಲ್ಲ, ಇನ್ನೂ ಹಾಗೇ ಇರ್ತವು. ಮುಗೀತಪ್ಪ ಕೆಲಸ ಎಲ್ಲ ಮುಗೀತು ಅಂತ ಅನ್ನೋದೇ ಇಲ್ಲ ಯಾರು ಕೂಡ. ಹೆಣ್ಮಕ್ಳು ಒಂದಲ್ಲ ಒಂದು ಕೆಲಸ ಏನಾದರೂ ಇದ್ದೇ ಇರ್ತವು. ನನಗೂ ಹಾಗೆ ಅನ್ನಿಸ್ತೈತಿ, ಏನಾದರೂ ಒಂದು ಮುಗ್ಸತ್ತಿಗೆ ಇನ್ನೊಂದು ಕೆಲಸ ರೆಡಿ ಇರ್ತೈತಿ ಅಲ್ಲಿ ಮಾಡೋಕೆ, ಹಂಗೆ ಆಗ್ತೈತಿ. ಅದಕ್ಕೋಸ್ಕರ ಎಷ್ಟು ಆಗ್ತೈತಿ ಅಷ್ಟು ಪ್ಲ್ಯಾನ್ ಮಾಡಿ ಮಾಡ್ಕೋತೀನಿ ನಾನು, ಎಲ್ಲ ಒಟ್ಟಿಗೆ ಮಾಡೋಕೆ ಹೋಗಲ್ಲ. ಪ್ಲ್ಯಾನ್ ಮಾಡ್ಕೋತೀನಿ ಮುಂಚೆನ, ಇವತ್ತು ಈ ಕೆಲಸ ಮಾಡ್ಕೊಳೋಣ, ನಾಳೆ ಈ ಕೆಲಸ ಮಾಡೋಣ ಅಂತಂದು. ಹಾಗೆ ಮಾಡೋದ್ರಿಂದ ಸ್ವಲ್ಪ ಮೈಂಡಿಗೆ ರೆಸ್ಟ್ ಸಿಕ್ಕಂಗೆ ಆಗೈತೆ ನನಗೆ. ಮೊದಲೆಲ್ಲ ಗಜಿಬಿಜಿ ಮಾಡ್ಕೊಂಬಿಡ್ತಿದ್ದೆ, ಅಯ್ಯಪ್ಪ ಇದು ಮಾಡ್ಬೇಕು ಅದು ಮಾಡ್ಬೇಕು ಅದು ಮಾಡ್ಬೇಕು ಅಂತಂದು. ಇವಾಗೆಲ್ಲ ಪ್ಲ್ಯಾನ್ ಮಾಡ್ಕೊಂಡು ಮಾಡ್ಕೋತಾ ಇದ್ದೀನಿ ಕೆಲಸಗಳನ್ನೆಲ್ಲ. ಆದ್ದರಿಂದ ಈಸಿಯಾಗಿ ಹೊಂಟೈತಿ ಎಲ್ಲ ಕೆಲಸಗಳು, ಈಸಿಯಾಗಿ ಮಾಡ್ಕೊಂಡು ಹೊಂಟೇನಿ ನಾನು. ಇಲ್ಲಾಂದ್ರೆ ನನ್ನ ಚಿಕ್ಕ ಮಗಳು ಕೆಲಸ ಮಾಡೋಕೆ ಬಿಡಲ್ಲ ನನ್ನ, ಭಾಳ ಹಠ ಮಾಡ್ತಾಳೆ. ಆದ್ದರಿಂದ ನಾನು ಈ ರೀತಿ ಎಲ್ಲ ಮುಂಚೆನೇ ಪ್ಲ್ಯಾನ್ ಮಾಡ್ಕೊಂಡಿರ್ತೀನಿ, ಈ ಕೆಲಸ ಇವತ್ತು ಮಾಡೋಣ ನಾಳೆ ಮಾಡೋಣ ಅಂತಂದು ಈ ಥರ ಪ್ಲ್ಯಾನ್ ಮಾಡ್ಕೊಂಡು ಮಾಡ್ತೀನಿ. ಆದ್ದರಿಂದ ನನಗೆ ಆರಾಮ್ ಅನ್ಸಕತ್ತೈತಿ, ಮೈಂಡಿಗೆ ಏನು ಟೆನ್ಷನ್ ಆಗಲ್ಲ, ಫ್ರೀಯಾಗಿ ನಾನು ಕೆಲಸ ಮಾಡ್ಕೊಂಡು ಹೊಂಟೇನಿ. ನೀವು ಕೂಡ ಒಂದು ಸಲ ಈ ಥರ ಪ್ಲ್ಯಾನ್ ಮಾಡ್ಕೊಂಡು ಮಾಡಿ ಕೆಲಸನ, ನಿಮಗೆ ಅನ್ನಿಸ್ತೈತಿ, ಆರಾಮ್ ಅನ್ನಿಸ್ತೈತಿ. ಎಲ್ಲ ಗಜಿಬಿಜಿ ಮಾಡ್ಕೊಂಡು ಮಾಡೋಕ್ಕಿಂತ ಒಂದೊಂದು ದಿನ ಒಂದೊಂದು ಕೆಲಸ ಇಟ್ಕೊಂಡ್ಬಿಡಿ, ಈ ಥರ ಮಾಡೋಣ ಅಂತ. ಡೈಲಿ ಅಂತೂ ಇದ್ದೇ ಇರ್ತೈತಿ ಎಲ್ರದ್ದು ರೂಟೀನು. ಮನೆ ಕಸ ಗುಡಿಸೋದು, ಒರೆಸೋದು, ಪಾತ್ರೆ ತೊಳೆಯೋದು, ಅಡುಗೆ ಮಾಡೋದು ಡೈಲಿ ರೂಟೀನು. ಅದ್ರ ಜೊತೆಗೆ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊತ ಹೋಗ್ಬೇಕು. ಒಂದಿನ ಕ್ಲೀನಿಂಗ್ ಇಟ್ಕೋಬೇಕು, ಒಂದಿನ ಏನಾದರೂ ಕಾಳುಗಳನ್ನು, ಏನಾದರೂ ಮನೇಲಿರೋ ರೇಷನ್ ಏನಾದರೂ ಕ್ಲೀನ್ ಮಾಡೋದಿದ್ರೆ ಕ್ಲೀನ್ ಮಾಡ್ಕೋಬೇಕು. ಈ ಥರ ಏನೇನಾದರೂ ಪ್ಲ್ಯಾನ್ ಮಾಡ್ಕೊಂಡು ಮಾಡ್ಕೊಂಡ್ರೆ ಆರಾಮ್ ಅನ್ನಿಸ್ತೈತಿ, ಯಾವುದೂ ಕೂಡ ಕಷ್ಟ ಆಗಲ್ಲ. ಇಷ್ಟೇ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ನಿಮ್ಗೆ ಏನಾದರೂ ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.